ಈ ಥರದೊಂದು ಸಾರು ನೀವು ಮಾಡಿರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಈ ಥರ ಸಾರು ಮಾಡಿದರೆ ಪಕ್ಕದ ಮನೆಯವರು ಮಾತ್ರ ಅಲ್ಲ, ಪಕ್ಕದ ಬೀದಿಯಲ್ಲಿ ಹೋಗುವವರು ಕೂಡ ಕೇಳ್ತಾರೆ ಎಂಥ ಸಾರು ಅಂತ. ಅಷ್ಟೊಂದು ಘಮಘಮಿಸುವ ಸಾರು, ಹಾಗೆಯೇ ತುಂಬ ತುಂಬ ತುಂಬಾ ರುಚಿ. ಎರಡು ಬಟ್ಟಲು ಅನ್ನ ಊಟ ಮಾಡಿದರೂ ಗೊತ್ತೇ ಆಗಲಿಕ್ಕಿಲ್ಲ, ಅಷ್ಟೊಂದು ಸೂಪರ್ ಆದೊಂದು ಸಾರು. ಹಾಗಾದರೆ ಬನ್ನಿ ಇದನ್ನು ಹೇಗೆ ಮಾಡಿದ್ದು ಅಂತ ನೋಡುವ.
ಮೊದಲಿಗಿಲ್ಲಿ ಬೇಳೆ ತಗೊಂಡಿದ್ದೇನೆ. ಇನ್ನೊಂದು ಬೇಳೆ ಬರ್ತದಲ್ಲ ಹಳದಿ ಕಲರ್, ಅದು ತೊಗರಿ ಬೇಳೆ, ಅದುವೇ ಹಾಕಿದರೆ ಆಗ್ತದೆ. ನನ್ನ ಹತ್ರ ಆ ಬೇಳೆ ಇರಲಿಲ್ಲ, ಹಾಗಾಗಿ ಈ ಬೇಳೆ ಮಸೂರ್ ದಾಲ್ ಹಾಕ್ತಾ ಇದ್ದೇನೆ. ಬೇಳೆಯನ್ನು 2-3 ಸಲ ಚೆನ್ನಾಗಿ ತೊಳೆದು ಇಲ್ಲಿ ನೆನೆ ಹಾಕಿದ್ದೇನೆ, ಹಾಗಾಗಿ ಈ ನೀರು ಸಮೇತ ಹಾಕ್ತೇನೆ. ಮಿಕ್ಸ್ ಕೂಡ ಹಾಕ್ಬೋದು ಆ ಬೇಳೆ, ತೊಗರಿ ಬೇಳೆ ಮತ್ತು ಇದು ಈ ಮಸೂರ್ ದಾಲ್. ನಾನಿಲ್ಲಿ ಸ್ವಲ್ಪ ಹೆಸರು ಕಾಳು ಕೂಡ ಹಾಕ್ತಾ ಇದ್ದೇನೆ. ಒಂದೇ ಥರ ಎರಡು ಮಿಕ್ಸ್ ಮಾಡಿ ಮಾಡಿದರೆ ಟೇಸ್ಟ್ ಆಗ್ತದೆ. ಈ ಹೆಸರು ಬೇಳೆ ಒಂಥರ ಟೇಸ್ಟ್ ಇರ್ತದೆ, ಅದಕ್ಕೆ ನಾನು ಈ ರೀತಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಒಂದೇ ಬೇಳೆ ಹಾಕ್ಬೋದು, ತೊಗರಿ ಬೇಳೆ. ಇನ್ನೊಂದು, ಯಾವಾಗಲೂ ಬೇಳೆಯನ್ನು ನಾವು ಕುಕ್ಕರಲ್ಲಿ ಬೇಯಿಸ್ತೇವಲ್ಲ, ಈ ರೀತಿ ಒಂದು ಗಂಟೆ ನೆನೆ ಹಾಕಿದರೆ ಪಾತ್ರೆಯಲ್ಲಿ ಒಳ್ಳೆ ಬೇಯ್ತದೆ, ಸಾಫ್ಟ್ ಆಗುವಷ್ಟು ಬೇಯ್ತದೆ. ಇವತ್ತು ಮಾಡೋ ನಾವು ಸ್ಪೆಷಲ್ ಸಾರಿಗೆ ಕುಕ್ಕರಲ್ಲಿ ಬೇಯಿಸಲಿಕ್ಕಿಲ್ಲ, ಪಾತ್ರೆಯಲ್ಲೇ ಬೇಯಿಸಬೇಕು. ಈ ಸಮಾರಂಭಗಳಲ್ಲಿ, ದೇವಸ್ಥಾನಗಳಲ್ಲೆಲ್ಲ ಹೇಗಿರ್ತದೆ ನೋಡಿ ಸಾರು, ಅದೇ ಟೇಸ್ಟ್ ಬರಬೇಕಾದ್ರೆ ಈ ರೀತಿ ಪಾತ್ರೆಯಲ್ಲೇ ಬೇಯಿಸಬೇಕು. ಈಗ ಬೇಯಲಿಕ್ಕೆ ಬೇಕಾದಷ್ಟು ನೀರು ಅಥವಾ ಸಮಾರಂಭಗಳಲ್ಲೆಲ್ಲ ದೊಡ್ಡ ದೊಡ್ಡ ಕಟಾರಗಳಲ್ಲೆಲ್ಲ ಬೇಯಿಸ್ತಾರಲ್ಲ, ಆ ಕುಕ್ಕರಲ್ಲೆಲ್ಲ ಹಾಗೇನೆ ಬೇಯಿಸೋದಲ್ಲ, ಹಾಗಾಗಿ ಅದು ಅಷ್ಟು ಟೇಸ್ಟ್ ಬರ್ತದೆ. ಅದಕ್ಕೋಸ್ಕರ ಪಾತ್ರೆಯಲ್ಲೇ ಬೇಯಿಸಬೇಕು. ಈಗ ಇದಕ್ಕೊಂದು 1 ಸ್ಪೂನಷ್ಟು ಎಣ್ಣೆ, ಹಾಗೆಯೇ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ. ಈಗ ಇದರಲ್ಲಿ ಇದಕ್ಕೆ ಮೇಯ್ನ್ ಥಿಂಗ್ ಎಂತ ಅಂದರೆ, ಒಂದು ನಾನಿಲ್ಲಿ ಇಷ್ಟು ದೊಡ್ಡ ಬೂದು ಕುಂಬಳಕಾಯಿ ತಗೊಂಡಿದ್ದೇನೆ. ಯಾವುದು ಹಾಕ್ಬೋದು, ಬೂದು ಕುಂಬಳಕಾಯಿ ಅಥವಾ ಸೌತೆಕಾಯಿ, ಇಲ್ಲಾಂದರೆ ಕುಂಬಳಕಾಯಿ, ಬರೀ ಕುಂಬಳಕಾಯಿ ಕೂಡ ಹಾಕ್ಬೋದು. ಯಾವುದಾದ್ರೂ ಒಂದು ತರಕಾರಿ ಹಾಕಬೇಕು. ನಾನು ಇಷ್ಟು ದೊಡ್ಡದೊಂದು ಪೀಸ್ ಸಿಕ್ಕಿದರೆ ಸಾಕು, ಒಂದೇ ಪೀಸ್ ಹಾಕಿದರೆ ಸಾಕು. ನಾನಿಲ್ಲಿ 2 ಪೀಸ್ ಹಾಕ್ತೇನೆ. ಒಂದು ಕಟ್ ಮಾಡಿದ್ದು ಉಂಟು, ಅದಕ್ಕೋಸ್ಕರ. ಇನ್ನೊಂದೇನೆಂದರೆ ಅದು ಆದಷ್ಟು ಒಂದು ಒಳ್ಳೆ ರುಚಿ ಕೊಡ್ತದೆ. ಈ ತರಕಾರಿ ಹಾಕುವುದೇ ಅದರದ್ದೊಂದು ಫ್ಲೇವರ್ ಬಿಡಲಿಕ್ಕೋಸ್ಕರ, ಅದಕ್ಕೋಸ್ಕರ ತರಕಾರಿ ಹಾಕುವಂಥದ್ದು. ಒಂದು ಸಣ್ಣ ತುಂಡು, ಒಂದಿಷ್ಟು ದೊಡ್ಡ ತುಂಡನ್ನು ಹಾಗೇನೆ ಹಾಕಿಬಿಟ್ರೆ ಆಯಿತು ಮಧ್ಯದಲ್ಲಿ. ಅದನ್ನು ಕಟ್ಟೆಲ್ಲ ಮಾಡಲಿಕ್ಕಿಲ್ಲ, ಸಣ್ಣದಾಗಿ ಕಟ್ ಮಾಡಲಿಕ್ಕೆಲ್ಲ ಏನಿಲ್ಲ, ಹೀಗೇನೆ ದೊಡ್ಡ ಪೀಸ್. ಇದು ಈ ಕುಂಬಳಕಾಯಿ ಉಂಟಲ್ಲ, ಬೂದು ಕುಂಬಳಕಾಯಿ ಪುಲ್ಪು ಅಂತ ಹೇಳ್ತಾರೆ, ಒಂಥರ ಟೇಸ್ಟ್ ಅದು, ಅದರ ಬೇಯುವಾಗ ನೀರು ಬಿಡ್ತದಲ್ಲ ಅದು. ಅದಕ್ಕೋಸ್ಕರ ಇಲ್ಲಿ 2 ಹಾಕಿದ್ದೇನೆ, ಒಂದು ತುಂಡು ಹಾಕಿದರೂ ಸಾಕಾಗ್ತದೆ. ಇನ್ನು ಇದಕ್ಕೆ ಈ ಕುಂಬಳಕಾಯಿ, ಬೂದು ಕುಂಬಳಕಾಯಿ ಮುಳುಗುವಷ್ಟು ಸ್ವಲ್ಪ ನೀರು ಹಾಕಬೇಕು, ತುಂಬ ಕಡಿಮೆ ಉಂಟು. ನೀರು ಹಾಕ್ಕೊಂಡು ಇದನ್ನು ಬೇಯಿಸಲಿಕ್ಕೆ ಒಳ್ಳೆ ಬೇಯಬೇಕು, ಬೇಳೆ ಒಳ್ಳೆ ಬೇಯುವಷ್ಟು ಬೇಯಬೇಕು. ಇದು ಬೇಗ ಬೇಯ್ತದೆ, ಯಾಕೆಂದರೆ ನಾವು 1 ಗಂಟೆ ನೆನೆ ಹಾಕಿದ್ದೇವಲ್ಲ, ನಾನು 1 ಗಂಟೆಗಿಂತ ಜಾಸ್ತಿ ಆಗಿದೆ ಇಲ್ಲಿ ನೆನೆ ಹಾಕಿ, ಹಾಗಾಗಿ ಇದು ಒಳ್ಳೆ ಬೇಯ್ತದೆ. ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ಹೀಗೆ ಬೇಯಿಸಿದರೆ ಒಳ್ಳೆಯದು ಕೂಡ. ಈಗ ಇದನ್ನು ಬೇಯಲಿಕ್ಕೆ ಇಡುವ.
ಅದೇ ಹಾಕಿ ಇದೇ ಹಾಕಿ ಅಂತಿಲ್ಲ, ಯಾವುದಾದ್ರೂ ಒಂದು ತರಕಾರಿ ಹಾಕಿದರೆ ಆಯಿತು, ಅದು ಒಳ್ಳೆ ರುಚಿ ಕೊಡ್ತದೆ ಸಾರಿಗೆ. ಬೇಳೆ ಬೇಯುವಾಗ ಸ್ವಲ್ಪ ನೋಡ್ಕೊಳ್ಳಿ, ಉಕ್ಕಿಕೊಂಡು ಬರ್ತದೆ, ಉಕ್ಲಿಕ್ಕೆ ಬಿಡಬೇಡಿ. ಇದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಎಂತ ಹಾಕ್ಲಿಕ್ಕಿಲ್ಲ, ಅದಕ್ಕೋಸ್ಕರ ಒಂದು ಫ್ಲೇವರಿಗೆ ಒಂದು ತರಕಾರಿ ಹಾಕುವಂಥದ್ದು. ಹಾಗೆಯೇ ಬೇಳೆ ಉಕ್ಕಬಾರ್ದು, ಉಕ್ಕಿ ಹೋದರೆ ಅದರ ಟೇಸ್ಟ್ ಹೋಗ್ತದೆ, ಸ್ವಲ್ಪ ನೋಡ್ಕೊಳ್ಬೇಕು. ಈಗ ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಮೊದಲಿಗೆ ಮೆಣಸು, ನಾನಿಲ್ಲಿ ಈಗಕ್ಕೆ ಎಷ್ಟು ಬೇಕು ಅಷ್ಟೇ ಮೆಣಸು ಹಾಕಿದ್ದೇನೆ. ಒಂದು 8 ಮೆಣಸು ಹಾಕಿದ್ದೇನೆ. ಮಸಾಲೆ ಉಂಟಲ್ಲ, ಆವಾಗ ಆವಾಗ ಮಾಡಿದ್ರೇನೆ ಅದು ಟೇಸ್ಟ್. ನಾವು ಮಾಡಿ ಇಟ್ಟರೆ ಉಂಟಲ್ಲ ಅಷ್ಟೊಂದು ಅದರ ಘಮ ಕೂಡ ಇರುವುದಿಲ್ಲ, ಅಷ್ಟೊಂದು ಸಾರು ಕೂಡ ಅಷ್ಟೊಂದು ಘಮ ಘಮ ಇರುವುದಿಲ್ಲ. ಈ ಫಂಕ್ಷನ್ಗಳೆಲ್ಲ ಆವಾಗ ಆವಾಗ ಮಾಡಿ ಹಾಕ್ತಾರಲ್ಲ, ಅದಕ್ಕೆ ಅದು ಅಲ್ಲಿಂದ ಬಡಿಸ್ಕೊಂಡು ಬರುವಾಗ ನಮಗೆ ಘಾಟ್ ಹೊಡಿತದೆ ಮೂಗಿಗೆ, ಅಷ್ಟೊಂದು ಘಮ ಇರ್ತದೆ. ಆವಾಗ ಆವಾಗ ಮಾಡೋದು. ನಾವೆಲ್ಲ ನಮಗೆ ಸುಲಭ ಆಗಲಿ, ಕೆಲಸ ಸುಲಭ ಆಗಲಿ, ಅಡಿಗೆ ಬೇಗ ಆಗಲಿ ಅಂತ ಬೇಗ ಮೊದಲೇ ಮಸಾಲೆ ಪುಡಿ ಎಲ್ಲ ಮಾಡಿಡ್ತೇವೆ. ಹಾಗಾಗಿ ನಾವು ಮಾಡುವ ಸಾರು ಟೆಂಪಲ್ ಸ್ಟೈಲ್ ಸಾರು ಆಗುದಿಲ್ಲ. ಟೆಂಪಲ್ ಸ್ಟೈಲ್ ದೇವಸ್ಥಾನಗಳಲ್ಲೆಲ್ಲ ಘಮ ಬರುವಷ್ಟು ನಮ್ಮ ಸಾರು ಘಮಘಮಿಸುವುದಿಲ್ಲ ಅಂತ ಆಗ್ತದೆ ನಮಗೆ ಅಷ್ಟೇ. ಮಸಾಲೆಯನ್ನು ಆವಾಗವಾಗ ಫ್ರೆಶ್ ಆಗಿ ಮಾಡ್ಕೊಂಡು ಹಾಕಿದರೆ ತುಂಬ ಘಮ ಬರ್ತದೆ ಸಾರು. ಮೆಣಸು ಸ್ವಲ್ಪ ಫ್ರೈ ಆಗಲಿ. ಮೆಣಸಿನ ಜೊತೆಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿಯೇ ಫ್ರೈ ಮಾಡುವ. ನಾನು ಸ್ವಲ್ಪ ಕರಿಬೇವು ಜಾಸ್ತಿ ಹಾಕುದು, ಇಷ್ಟು ಹಾಕಬೇಕು ಅಂತ ಇಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕು. ಎಣ್ಣೆ ಹಾಕ್ಲಿಕ್ಕಿಲ್ಲ, ಡ್ರೈ ಆಗಿಯೇ ರೋಸ್ಟ್ ಮಾಡಲಿಕ್ಕೆ. ಒಳ್ಳೆ ಡ್ರೈ ರೋಸ್ಟ್ ಆಯಿತು ನೋಡಿ, ಕರಿಬೇವು ಕೂಡ ಒಳ್ಳೆ ಫ್ರೈ ಆಗಿದೆ, ಹಾಗೆ ಮೆಣಸು ಕೂಡ ರೋಸ್ಟ್ ಆಗಿದೆ, ಸಾಕು. ಇದು ತಣ್ಣಗಾಗುವಾಗ ಇನ್ನೂ ಕೂಡ ಕ್ರಿಸ್ಪಿಯಾಗಿ ಬರ್ತದೆ. ಈಗ ಅದೇ ಪ್ಯಾನಿಗೆ ಒಂದು 5-6 ಕಾಳು, ಒಂದು ನೋಡಿ ಒಂದು ಇಷ್ಟು ಮೆಂತೆ ಕಾಳು, ಹಾಗೇನೆ ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಒಂದು 4 ಕಾಳು ಜಾಸ್ತಿ ಹಾಕ್ಬೋದು. ಹಾಗೇನೆ ಒಂದು 7-8 ಕಾಳು ಪೆಪ್ಪರ್. ಈ ಮೆಂತೆ ಸ್ವಲ್ಪ ಬಣ್ಣ ಬಂದಮೇಲೆ, ಫ್ರೈ ಆದಮೇಲೆ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ, ಹಾಗೇನೆ ಇದರ ಡಬ್ಬಲ್ ಕೊತ್ತಂಬರಿ 2 ಸ್ಪೂನಷ್ಟು. ಇದು ಕೂಡ ಸ್ವಲ್ಪ ಫ್ರೈ ಆಗಲಿ, ಸಾಕು. ಇಷ್ಟು ಡ್ರೈ ರೋಸ್ಟ್ ಆದದ್ದು ಒಳ್ಳೆ ಪರಿಮಳ ಬರ್ತಾ ಉಂಟು, ಸಾಕು. ಇದಿನ್ನು ತಣ್ಣಗಾಗಬೇಕು, ಕಂಪ್ಲೀಟ್ ತಣ್ಣಗಾಗಲಿ. ಈಗ ಇದನ್ನು ಪುಡಿ ಮಾಡುವ. ತುಂಬ ನೈಸ್ ಬೇಕಾದರೆ ನೈಸಾಗಿ ಕೂಡ ಮಾಡ್ಬೋದು.
ಮೆಣಸನ್ನೆಲ್ಲ ಈ ರೀತಿ ತುಂಡು ತುಂಡು ಮಾಡಿ ಹಾಕಿದರೆ ಬೇಗ ಪುಡಿ ಆಗ್ತದೆ. ತುಂಬ ನೈಸ್ ಪುಡಿ ಮಾಡೋದಕ್ಕಿಂತ ಇದು ಸ್ವಲ್ಪ ತರಿ ತರಿ ಇದ್ರೇನೆ ಒಳ್ಳೆ ಟೇಸ್ಟ್ ಆಗೋದು. ನಿಮಗೆ ಬೇಕಾದ ಹಾಗೆ ಮಾಡ್ಕೊಳ್ಳಿ. ಇಷ್ಟು ಬೀಜ ಬೀಜ ಇರಬಾರ್ದು, ಈ ಬೀಜ ಎಲ್ಲ ಪುಡಿ ಆಗಬೇಕು. ಸ್ವಲ್ಪ ತರಿ ತರಿ ಇದ್ದರೆ ಒಳ್ಳೇದಾಗ್ತದೆ. ನೋಡಿ, ನಾನು ತುಂಬ ನೈಸ್ ಅಲ್ಲ, ನೋಡಿ ಇಷ್ಟು ಪುಡಿ ಮಾಡಿದ್ದೇನೆ. ನಿಮಗೆ ನೈಸ್ ಬೇಕಾದರೆ ನೈಸ್ ಕೂಡ ಮಾಡ್ಕೊಳ್ಳಿ. ಮಸಾಲೆ ಪುಡಿ ಆಗುವಾಗ ಇಲ್ಲಿ ನೋಡಿ ಬೇಳೆ ಒಳ್ಳೆ ಬೆಂದಿದೆ ನೋಡಿ, ಎಷ್ಟು ಮಂದವಾಗಿ ಆಗಿದೆ, ಬೆಂದು ಒಳ್ಳೆ ಕರಗಿದೆ. ಹಾಗೇನೆ ನೋಡಿ ಇದು ಕೂಡ ಬೂದು ಕುಂಬಳಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಬಣ್ಣ ಚೇಂಜ್ ಆಗಿದೆ ನೋಡಿ. ಈಗ ಇದನ್ನು ಈ ಕುಂಬಳಕಾಯಿಯನ್ನು ತೆಗಿಬೇಕು. ಇದೊಂದು ಫ್ಲೇವರಿಗೆ ಹಾಕುದಲ್ವ, ಜಸ್ಟ್ ಅದರ ಒಂದು ಫ್ಲೇವರ್ ಬಿಡ್ಲಿಕ್ಕೆ ಬೇಳೆ ಜೊತೆಗೆ. ಬರೀ ಬೇಳೆ ಅಲ್ವ, ಅದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಎಂತ ಹಾಕುದಿಲ್ಲಲ್ಲ, ಅದಕ್ಕೋಸ್ಕರ ಒಂದು ತರಕಾರಿ ಫ್ಲೇವರ್ ಒಂದು ರುಚಿಗೆ ಹಾಕುವಂಥದ್ದು. ಇದನ್ನು ತೆಗೆದ್ರೆ ಆಯ್ತು. ಆದರೆ ನಾನು ತೆಗೆಯುವುದಿಲ್ಲ, ಯಾಕೆಂದ್ರೆ ನನಗೆ ಅದು ಸಾಂಬಾರಲ್ಲಿ ಈ ಸಾರಲ್ಲಿ ಬೇಯ್ತದಲ್ಲ, ಅದು ತಿನ್ಲಿಕ್ಕೆ ತುಂಬ ಸೂಪರ್ ಆಗ್ತದೆ. ಅದನ್ನು ತೆಗೆದು ಬಿಸಾಡ್ಲಿಕ್ಕೆ ಏನಲ್ಲ, ಪಲ್ಯ ಏನಾದರೂ ಮಾಡ್ಬೋದು, ಪಲ್ಯ ಮಾಡಿದ್ರೆ ಆಯ್ತು. ಈಗ ಇದಕ್ಕೆ ನಾನು ಮಾಡಿದಂಥ ಪುಡಿಯನ್ನು ಹಾಕ್ತಾ ಇದ್ದೇನೆ. ನೋಡ್ಕೊಂಡು ಹಾಕಿದ್ರೆ ಆಯ್ತು ಖಾರ ಎಲ್ಲ. ಅನಂತರ ಇಲ್ಲಿ ಸ್ವಲ್ಪ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಈ ಹುಣಸೆ ಹಣ್ಣಿನ ನೀರು ಕೂಡ ಇದಕ್ಕೆ ಸೇರಿಸಬೇಕು. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನಿದಕ್ಕೆ ಎಷ್ಟು ತೆಳು ಬೇಕು, ನಮ್ಗೆ ಎಷ್ಟು ಸಾರು ಬೇಕು ನೋಡಿಕೊಂಡು ನೀರು ಸೇರಿಸಿದ್ದೆ ಆಯ್ತು. ವೈಟ್ ರೈಸ್ ಆದರೆ ಸ್ವಲ್ಪ ತೆಳುವಾಗಿ ಇಟ್ಟರೆ ಒಳ್ಳೇದಾಗ್ತದೆ ವೈಟ್ ರೈಸಿಗೆ. ಕುಚ್ಚಲಕ್ಕಿ ಆದರೆ ಸ್ವಲ್ಪ ತಿಕ್ಕಾಗಿ ಇಡಿ, ಒಳ್ಳೇದಾಗ್ತದೆ. ಈಗ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಯ್ತು. ಈಗ ಇದು ಕುದಿಲಿಕ್ಕಿಡುವಾಗ ಒಂದು ತುಂಡು ಬೆಲ್ಲ ಕೂಡ ಸೇರಿಸಿದನ್ನು ಕುದಿ ಬರಲಿಕ್ಕೆ ಬಿಡುವ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಒಂಚೂರು ತೆಂಗಿನ ತುರಿ ಚೂರು, ಇದೆಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಒಂದು 2 ನಿಮಿಷ ಕುದೀಲಿ ಚೆನ್ನಾಗಿ. ಆ ಬೇಳೆ ಎಲ್ಲ ಇದಾಗಬೇಕು, ಸಾಫ್ಟ್ ಕರಗಬೇಕು, ಮೆದುವಾಗಬೇಕು ಈ ರೀತಿ. ಒಂದು ವೇಳೆ ಬೇಳೆ ಒಳ್ಳೆ ಬೇಯದಿದ್ರೆ ಅದನ್ನು ಅಲ್ಲೇ ಮ್ಯಾಶ್ ಮಾಡಿ. ಬೇಳೆ ನೋಡಿ ನೋಡಿ ಹೇಗೆ ಇದಾಗಿದೆ ಅಂತ ಬೇಳೆ ಎಲ್ಲ. ಈ ರೀತಿ ಬೇಳೆ ಒಳ್ಳೆ ಬೆಂದೋಗ್ಬೇಕು. ಎಲ್ಲ ಉಪ್ಪೆಲ್ಲ ಚೆಕ್ ಮಾಡಿ ಈಗ ಇದನ್ನು ಕುದಿ ಬರಲಿಕ್ಕೆ ಬಿಡುವ, ಒಳ್ಳೆ ಕುದೀಲಿ.
ಈ ರೀತಿ ಒಳ್ಳೆ ಕುದಿ ಬಂದ ಮೇಲೆ ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಸಣ್ಣ ಉರಿಯಲ್ಲಿ ಒಂದು 2 ನಿಮಿಷ ಕುದೀಲಿ. ಇದೆರಡು ನಿಮಿಷ ಕುದಿಯುವಾಗ ಒಗ್ಗರಣೆ ಒಂದು ರೆಡಿ ಮಾಡುವ. ಸಣ್ಣ ಕುದಿ ಬರುವಾಗಲೇ ಮನೆಯೆಲ್ಲ ಘಮ ಘಮ ಬರ್ತಾ ಉಂಟು. ಒಗ್ಗರಣೆಂದು ಫೈನಲ್ ಟಚ್. ಒಗ್ಗರಣೆ ಕೊಟ್ಟರೆ ಇನ್ನೂ ಕೂಡ ಅದರ ಪರಿಮಳ ಡಬಲ್ ಆಗ್ತದೆ. ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಜಾಸ್ತಿ, ಹಾಗೆಯೇ ಸಾಸಿವೆ ಸ್ವಲ್ಪ ಜಾಸ್ತಿ, ಸ್ವಲ್ಪ ಇಂಗು, ಒಣಮೆಣಸು, ಕರಿಬೇವು. ಒಗ್ಗರಣೆ ಹಾಕಿ ಮಿಕ್ಸ್ ಕೊಟ್ಟು ಒಂದು ಕುದಿ ಬರಲಿ. ಇದು ಕುದಿತಾನೆ ಇದೆ. ಈ ರೀತಿ ಗ್ಯಾಸ್ ಆಫ್ ಮಾಡಿದ ಮೇಲೆ ಒಗ್ಗರಣೆ ಕೊಡೋದಲ್ಲ, ಕುದೀತಿರುವಾಗಲೇ ಒಗ್ಗರಣೆ ಕೊಟ್ಟು ಈ ರೀತಿ ಕುದಿ ಬರುವಾಗ ಮುಚ್ಚಳ ಮುಚ್ಚಿ ಆಫ್ ಮಾಡಿದರೆ ಸೂಪರ್ ಆದ ಈ ಸಾರು ಮಾಡಿ ಊಟ ಮಾಡಿ ನೋಡಿ, ಟೆಂಪಲ್ ಸ್ಟೈಲ್ನ ಘಮ ರುಚಿ ಬರದಿದ್ರೆ ಆಮೇಲೆ ಹೇಳಿ. ಅಷ್ಟೊಂದು ಸಖತ್ತಾದೊಂದು ಸಾರು, ಸೇಮ್ ಟು ಸೇಮ್ ದೇವಸ್ಥಾನದ ಸಮಾರಂಭಗಳಲ್ಲೆಲ್ಲ ಮಾಡುವಂಥದ್ದೇ ರುಚಿ ಮತ್ತು ಪರಿಮಳ. ಈ ಸಾರಿನ ಘಮಕ್ಕೆ ಪಕ್ಕದ ಮನೆಯವರು ಮಾತ್ರ ಅಲ್ಲ, ಪಕ್ಕದ ಬೀದಿಯವರು ಕೇಳಬೇಕು, ಅಷ್ಟೊಂದು ಘಮ ಬರುವಂಥೊಂದು ಸಾರು.
ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟೊಂದು ಸೂಪರ್ ಆಗ್ತದೆ ನಿಜವಾಗ್ಲೂ. ಹಾಗೆಯೇ ಈಗ ನೋಡಿ ತರಕಾರಿ ಆ ಕುಂಬಳಕಾಯಿಯನ್ನು ಹಾಕಿದ್ದೇವೆ ನೋಡಿ, ಅದು ಹೇಗಾಗಿದೆ ನೋಡಿ, ಒಳ್ಳೆ ಮಸಾಲೆ ಎಲ್ಲ ಎಳ್ಕೊಂಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲವನ್ನು. ಈಗ ನಾನಿದನ್ನು ಸೈಡಿಗೆ ಇಡ್ತಾ ಇದ್ದೇನೆ. ಹಾಗೆಯೇ ಪೀಸ್ ಪೀಸ್ ಮಾಡಿ ಬಟ್ಟಲಿನ ಸೈಡಿಗೆ ಹಾಕ್ಬೋದು, ಅನ್ನಕ್ಕೆ ಸೈಡಿಗೆ, ಅಥವಾ ಹಾಗೆಯೇ ತಿನ್ಬೋದು, ಅಥವಾ ಬೇಡ ಅಂದರೆ ಅದನ್ನು ಕಟ್ ಮಾಡಿ ಪಲ್ಯ ಥರ ಕೂಡ ಮಾಡ್ಬೋದು. ಏನು ಹಾಕಬೇಕು ಅಂತಿಲ್ಲ, ಅದೇ ಹಾಗೆಯೇ ತಿನ್ಬೋದು, ಅಷ್ಟೊಂದು ರುಚಿ ಆಗ್ತದೆ. ನಮಗಂತೂ ಹಾಗೆಯೇ ತಿನ್ನಲಿಕ್ಕೆ ಖುಷಿ ಆಗೋದು. ತೆಗೆದು ಸೈಡಲ್ಲಿ ಇಡ್ತೇನೆ. ಸೈಡಲ್ಲೆಲ್ಲ ಇಡ್ಲಿದ್ದಿದ್ರೆ ಅಲ್ಲಲ್ಲೇ ಕಟ್ ಕಟ್ ಕೂಡ ಮಾಡ್ಬೋದು, ಆದರೆ ಸೈಡಲ್ಲಿ ಇಟ್ಟರು ಓಕೆ. ವೈಟ್ ರೈಸಿಗೆ ತುಂಬ ಸೂಪರ್ ಆಗ್ತದೆ ಸ್ವಲ್ಪ ತೆಳು ಇದ್ದರೆ. ಹಾಗೆಯೇ ಅನ್ನಕ್ಕೆ ಮಾತ್ರ ಅಲ್ಲ, ಇದು ಇಡ್ಲಿ ತಿನ್ನಲಿಕ್ಕೂ ಸೂಪರ್ ಆಗ್ತದೆ.